ಒಂದೇನಪ್ಪ ಸಂತೋಷ ನನಗೆ ಅಂತಂದ್ರೆ, ಶಿವಕುಮಾರ್ ಅವರು ವಿದ್ಯುತ್ ಶಕ್ತಿ ಇಂಧನ ಸಚಿವರಾಗಿದ್ದರು. ಆಗ ಜಾರ್ಜ್ ಅವರು ಬೆಂಗಳೂರು ನಗರದ ಅಭಿವೃದ್ಧಿ ಸಚಿವರಾಗಿದ್ದರು. ಆಗ ನಾವೇ ಇವರು ಕೂಡ ಕೇಂದ್ರದ ಸಚಿವರಾಗಿದ್ದರು, ನಮ್ಮ ಮೊಯ್ಲಿ ವೀರಪ್ಪ ಮೊಯ್ಲಿ ಅವರು. ನಾವೆಲ್ಲ ಬಂದು ಇಲ್ಲಿ ಅಡಿಗಲ್ಲು ಹಾಕಿದೆವು. ಅನಿಲ ವಿದ್ಯುತ್ ಸ್ಥಾವರಕ್ಕೆ ಅಡಿಗಲ್ಲನ್ನ ಹಾಕಿದೋ. ನೋಡಿ, ಎಷ್ಟು ವರ್ಷ ಆಯ್ತು? 2014ರಲ್ಲಿ ಹಾಕಿದ್ದು. 2014, 10 ವರ್ಷದ ನಂತರ ನಾನೇ ಮುಖ್ಯಮಂತ್ರಿಯಾಗಿ ಇದನ್ನ ಲೋಕಾರ್ಪಣೆ ಮಾಡ್ತಾ ಇದ್ದೇನೆ. ಅಡಿಗಲ್ಲು ಹಾಕ್ತವ್ ನಾನೇ, ಲೋಕಾರ್ಪಣೆಯನ್ನು ನಾನೇ ಮಾಡ್ತಾ ಇದ್ದೇನೆ. ಇನ್ನೊಂದು ಬಹಳ ಸಂತೋಷದ ವಿಚಾರ ಏನಪ್ಪಾ ಅಂದ್ರೆ, ಈ ಅನಿಲ ಸ್ಥಾವರ ಇದೆಯಲ್ಲ, ಇದರಲ್ಲಿ ಯಾರ್ಯಾರು ನಮ್ಮ ಉದ್ಯೋಗಿಗಳಿದ್ದಾರಲ್ಲ, ಅವರೆಲ್ಲರಿಗೂ ಕೂಡ 5,000 ರೂಪಾಯಿ ಬೋನಸ್ ಅನ್ನ ಕೊಡ್ತೇವೆ. ಅದನ್ನ ಸರ್ಕಾರ ಮಾಡಿಕೊಡ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ.